Hello friends, welcome back to my YouTube channel. ನೋಡ್ರಿ, ಇವತ್ತು ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಆ್ಯಂಡ್ ನೋಡ್ರಿ, ನಾನು ರೆಡಿಯಾಗಿ ಹೊರಗಡೆ ಹೊಂಟೀನಿ. ಇವತ್ತು ಗಣೇಶ ಕಳ್ಸೋದೈತಿ, ಗಣೇಶ ವಿಸರ್ಜನೆ. ಹಾಗಾಗಿ ನಮ್ಮ ಮನೆಗೆ ಹೊಂಟೀನಿ ನೋಡ್ರಿ. ಆಲ್ರೆಡಿ ಇವತ್ತಿಗೆ ಏಳು ದಿನ ಆಯಿತು. ಸೊ ಎಷ್ಟು ಜಲ್ದಿ ಟೈಮ್ ಹೋಯ್ತು ನೋಡ್ರಿ, ಗೊತ್ತೇ ಆಗಲಿಲ್ಲ ಗಣಪ ಯಾವಾಗ ಬಂದ ಅಂಥೇಳಿ. ಸೊ ಏಳು ದಿನ ಹೋಗಿದ್ದೆ ಗೊತ್ತಾಗಲಿಲ್ಲ. ಫೈನಲಿ ಇವತ್ತು ಏಳನೇ ದಿನ ಆಯ್ತು, ಕೊನೆ ದಿನ. ಹಾಗಾಗಿ ಗಣಪತಿಗೆ ವಿಸರ್ಜನೆ ಮಾಡಕ್ಕೆ ಹೊಂಟೀವಿ. ನಾನು, ನಮ್ಮ ಮನೆಯವರು, ನಮ್ಮ ಪಾಪು ಸೇರೀಗ ಆ ಕಡೆ ಮನೆಗೆ ಹೊಂಟೀವಿ ನೋಡ್ರಿ. ಬರೀ ಯಾವ ರೀತಿಯಾಗಿ ಗಣೇಶ ವಿಸರ್ಜನೆ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಈಗ ಹೋಗೋಣ ಅಂತ ರೆಡಿ ಆಗೀನಿ. ನಮ್ಮ ಪಾಪನೂ ರೆಡಿ ಆಗ್ಯಾನ, ನಮ್ಮ ಮನೆಯವರು ಇನ್ನೂ ರೆಡಿ ಆಗಕತ್ತಾರೆ ಒಂದು ಸ್ವಲ್ಪ. ಸೊ ಆಗಾನ ಮೂರು ಜನ ಹೋಗ್ತೀವಿ. ಇವತ್ತಂತೂ ಬಿಜಾಪುರ್ನಾಗ ಫುಲ್ ಎಲ್ಲ ರೋಡ್ ಶೋ ಇರ್ತದೆ ನೋಡ್ರಿ. ಮೆರವಣಿಗೆ ಫುಲ್ ವಿಜೃಂಭಣೆಯಿಂದ ಬೆಳಗ್ಗೆಯಿಂದ ಶುರುವಾಗಿತ್ತಂತ. ಡೊಳ್ಳು ಕುಣಿತ ಏನ ಬೇರೆ ಬೇರೆ ಥರ ಎಲ್ಲನೂ. ಈಗಂತೂ ರೋಡ್ ಫುಲ್ ಆಗಿರ್ತದ. ಸೊ ನೋಡೋಣ್ರಿ, ಗಾಡಿ ಒಳಗೆ ಗಾಡಿ ಮ್ಯಾಗ ಹೋಗುವಾಗ ವಿಡಿಯೋ ಮಾಡ್ಕೊಂಡ್ರೆ ಮಾಡ್ಕೋತೀನಿ. ಫುಲ್ ರೋಡ್ ಅಂತೂ ಬ್ಲಾಕ್ ಆಗ್ಬಿಟ್ಟಿರ್ತದೆ ಇವತ್ತು. ಬರ್ರಿ ಈಗ ಹೋಗೋಣ ಅಂತ. ಹೋಗುವಾಗ ಹಾಗೆ ವಿಡಿಯೋ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ.
ಈಗ ನೋಡ್ರಿ, ಮನೆಗೆ ಹೋದ್ವಿ. ನಮ್ಮ ಸಲುವಾಗಿ ವೇಟ್ ಮಾಡತ್ತಿದ್ರತ್ತ. ಸೊ ಬಂದ ಕೂಡಲೇ ಪೂಜಾ ಮಾಡಾಕತ್ತೀವಿ. ಮ್ಯಾಗಿಂದ ಕೆಳಗೆ ಗಣಪತಿ ಮೂರ್ತಿಯನ್ನ ಇಟ್ಕೊಳತ್ತಾರ ನೋಡ್ರಿ. ಈಗ ಮಣಿ ಮ್ಯಾಗ ಇಟ್ಕೊಂಡು ಈಗ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಮನೆ ಒಳಗೆ ಪೂಜೆ ಮಾಡ್ಕೊಂಡು ಗಣಪತಿ ಮೂರ್ತಿನ ತೊಗೊಂಡು ಹೋಗ್ಬೇಕು ವಿಸರ್ಜನೆ ಮಾಡಕ್ಕೆ. ಇವತ್ತು ಲಾಸ್ಟ್ ಡೇ ಪೂಜಾ ನೋಡ್ರಿ ಗಣಪತಿದು, ಏಳನೇ ದಿನದ ಪೂಜೆ. ಬಟ್ ಇದು ಸ್ವಲ್ಪ ಲೇಟಾಗಿ ವ್ಲಾಗ್ ಬರಾಕತ್ತೈತಿ ನೋಡ್ರಿ.
ಇಷ್ಟು ದಿನ ವಿಡಿಯೋಸ್ ಹಾಕೋತಾ ಇದ್ದೀನಿ ಕಂಟಿನ್ಯೂ. ಇದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ, ಒಂದಾದ್ಮೇಲೆ ಒಂದು ವಿಡಿಯೋ ಹಾಕಬೇಕು, ಹಾಗಾಗಿ ಈ ವಿಡಿಯೋ ಹಾಕಕ್ಕೆ ಇಷ್ಟು ಲೇಟ್ ಆಯ್ತು ನೋಡ್ರಿ. ಆ್ಯಂಡ್ ಇವಾಗ ನೋಡ್ರಿ, ಗಣಪತಿ ಮುಂದೆ ನಾನು ರಂಗೋಲಿ ಹಾಕಾಕತ್ತೀನಿ. ಆ್ಯಕ್ಚುಲಿ ಆ ಕಡೆನೂ ಸೈಡ್ ಹಾಕ್ಯಾರ ನೋಡ್ಬೋದು ನೀವು, ನಮ್ಮ ಆರಾಧ್ಯ ಹಾಕ್ಯಾಳ. ಬಟ್ ಅದು ಸೈಡ್ ಆಗ್ತೈತಿ ಅಂಥೇಳಿ ನಾನು ಗಣಪತಿ ಮುಂದೆ ಬಂದಿರಲಿ ಅಂಥೇಳಿ ಹಾಕಾಕತ್ತೀನಿ ಈಗ ಸಿಂಪಲ್ ರಂಗೋಲಿ. ಈಗ ಬರೀ ಪೂಜಾ ಮಾಡೋಣಂತ, ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ ಅಂತ ಹೇಳಿ ನೋಡೋಣಂತ. ಎಲ್ಲರೂ ಪೂಜಾ ಮಾಡಿ ಈಗ ವಿಸರ್ಜನೆ ಮಾಡಕ್ಕೆ ಹೋಗೋಣಂತ.
ಕೈ ಮುಗಿಯಪ್ಪ, ಕೈ ಮುಗಿಚನು, ಕೈ ಮುಗಿ. ಹಿಂಗ್ ಹಿಡ್ಕೊಂಡ್ ಕುಂಡ್ರು, ಹಿಂಗ್ ಹಿಡ್ಕೊಂಡ್ ಶಂಭ ಕೈ
ಬೇಡ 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 ಬೇಡ.
ಮುಂದೆ ಹಾಕ ಚಂದ. ಹ್ಞೂ, ಅವನಿಗೂ ಮುಂದೆ ತಗೋ ಚಂದಾಗಿ. ಅಕ್ಕ ಬರ್ಲಿಕ್ಕೆ.
ಕೂತಾನ ನೋಡಿ ಹಂಗ ಹಾಕೊಂಡ ಅವ ಗಪ್ಚಿಪ್.
ಬರ್ಸ ಬರ್ಸ, ಹಾ ಜೋರ್.
ಹ್ಮ್ ಅನ್ರಿ ಹಾಡ.
ಬಾರ್ಸು, ಜೋರು ಬಾರ್ಸು. ಹ್ಮ್.
ಗಳಕೆ ಮಾಳ ಮುಕ್ತಾಗಳಾಚಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ ಜಯ ದೇವ ಜಯ ದೇವ ರತ್ನ ಖಚಿತ ಜಯ ದೇವ ಲಂಬೋದರ ಪೀತಾಂಬರ ಗಣಿವರ ಬಂಧನ ಸರಳ ಸುಂದ ವಕ್ರಂಡು ಯತ್ರಿಯಾನ ದಾಸ್ ರಾಮಾचा वाटपाये सदना संकष्टी पावाये सुरवाये रक्षावे सुरवर वंदना जय देव जय देव जय देव जय मंगलमूर्ती दर्शन मात्रे मन कामन पूर्ती जय देव जय देव. ಈ ಮೊಬೈಲ್ ಇತ್ತಲ್ಲ, ನಾ ಮೊಬೈಲ್ ತಾವ್ಬೇಕ ನಂಬಿದವರ ಪಾಲಿನ ಕಲ್ಪತರು ನೀನೆ, ಈ ಏಳು ಲೋಕದ ನಡುವಿನ ಇಪಪರದ ಸಾಧನಕ್ಕೆ ನೀನೆ ಕಾರಣ.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಗಣಪತಿ ಪೂಜೆ ಮುಗೀತು. ವಿಸರ್ಜನೆ ಮಾಡಾಕ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಒಂದಿಷ್ಟು ಪಟಾಕ್ಷಿ ಅದು ತೊಗೊಂಬಂದಿದ್ರು, ಹಾರ್ಸಾಕತ್ತಾರ ನೋಡ್ರಿ ಎಲ್ಲರೂ ಸೇರಿ. ಮತ್ತು ಗಣಪತಿ ವಿಸರ್ಜನೆ ಮಾಡುವಾಗ ನಮ್ಮ ಮೈದ್ನವರು ಬರ್ತಾರೆ, ಈ ಕಡೆ ಜ್ಯೋತಿಯವ್ರು ಅಂತೀವಲ್ಲ, ಸೊ ಅವರು ಬರ್ತಾರೆ. ನಮ್ಮ ಮನೆ ಬಾಜುನೇ ಐತಿ ಅವ್ರ ಮನೆ. ಆಲ್ರೆಡಿ ಒಂದು ಎರಡು ಮೂರು ವ್ಲಾಗ್ ಒಳಗೆ ತೋರಿಸೀನಿ. ಸೊ ವಿಸರ್ಜನೆ ಮಾಡಕ್ಕೆ ಹೋಗೋ ಮುಂದೆ ಇಬ್ಬರು ಸೇರಿ ಒಯ್ತಾರೆ, ಎರಡು ಗಣಪತಿ ಸೇರಿ, ಅವ್ರದ್ದು ನಮ್ಮದು. ಗಣಪತಿ ತರುವಾಗನು ಇಬ್ಬರು ಸೇರಿ ಹೋಗಿ ತೊಗೊಂಬರ್ತಿದ್ದರು ರೀ. ಬಟ್ ಈ ವರ್ಷ ಅವರು ಸ್ವಲ್ಪ ಜಲ್ದಿನೇ ತೊಗೊಂಬಂದಾರ, ನಾವು ಒಂದು ಸ್ವಲ್ಪ ಲೇಟಾಗಿ ತೊಗೊಂಬಂದ್ವಿ. ಸೊ ಈಗ ಹೋಗುವಾಗ ವಿಸರ್ಜನೆ ಮಾಡಕ್ಕೆ ಹೋಗುವಾಗ ಇಬ್ಬರು ಸೇರಿ ಗಣಪತಿಗೆ ಒಯ್ಯೋದೈತಿ. ಹಾಗಾಗಿ ಅವ್ರದ್ದು ಏನೋ ಪೂಜೆ ನಡೆದಿತ್ತ. ಸೊ ಇಲ್ಲಿ ಮನೆ ಮುಂದೆ ನಾವು ಅಂಕಾತ್ ಪಟಾಕ್ಷಿ ಹಾರ್ಸಿದ್ರೆ ಆಯ್ತಂತ ಹಾರ್ಸತ್ತಾರ. ಮತ್ತು ಈ ವರ್ಷ ನಾನು ವಿಸರ್ಜನೆ ಮಾಡಾಕ ನಾನು ಹೋಗ್ಬೇಕಂತ ಅನ್ನಾಕತ್ತೀನಿ ರೀ. ವರ್ಷ ಹೋಗಿಲ್ಲ, ಒಂದ್ಸಲಿನೂ ನಾನು ವಿಸರ್ಜನೆ ಮಾಡೋದು ನೋಡೇ ಇಲ್ಲ. ಹಾಗಾಗಿ ನಾನು ಬರ್ತೀನಿ ಅಂದಿದ್ದೆ. ಸೊ ಹೋಗ್ಬೇಕ್ರಿ, ನೋಡ್ಬೇಕು ಏನಾಗ್ತದೆ ಅಂತೇಳಿ ಕಂಟಿನ್ಯೂ ಆಗಿ ವಿಡಿಯೋನ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡ್ರಿ. ಈಗ ನೋಡ್ರಿ, ನನ್ನ ಮಗ ಅಂತೂ ಫುಲ್ ಪಟಾಕ್ಷಿ ನೋಡಿ, ಸುರ್ಸುರು ಬತ್ತಿ ನೋಡಿ ಫುಲ್ ಖುಷಿ ಆಗ್ಬಿಟ್ಟಾನ, ಮಸ್ತ್ ಅನ್ಸಾಕತೈತೆ ಅವನಿಗೆ. ಸೊ ನೋಡ್ರಿ ಎಷ್ಟು ಎಂಜಾಯ್ ಮಾಡ್ಕೋತ ಖುಷಿಯಿಂದ ಪಟಾಕ್ಷಿ ಹಾರ್ಸಾಕತ್ತಾನ.
ನೋಡಿ.
ಸಾಕ್ಷಿ ಕಡೆ.
ಅಂಜುತ್ತ ಅವನಿಗೆ ಎತ್ಕೋರಿ, ಅವನಿಗೆ ಅನ್ಸ್ತಾನ.
ಹತ್ತಿಲ್ಲೋ?
ಹತ್ತೈತಿ.
ತೀರಾ ಅನ್ಸ್ತಾನ ಅವ. ಹತ್ತೈತಿಲ್ಲೋ?
ಅಯ್ಯೋ, ಯಾರೋ ಬಂದ್ ರೋಡ್ ಪಟಾಕ್ಷಿ ಹಚ್ಚಿರ.
ಮಾಮಿ.
ಚಟ್ಪಟ್ ಏನದು? ಎಲ್ಲಾ ಕಡೆ ಹೋತದು ಬಟರ್ಫ್ಲೈ ಅಂದ್ರ ನೋಡಲಿ. ಏ, ದೂರ ಸರಿ ರೀ, ದೂರ ಸರಿ ರೀ. ನಿಮ್ ಕಡೆನೇ ಬರ್ತೈತ್ರಿ ಅದು.
Green red.
Butterfly.
Where are you going? ಯವ್ವ ದೀದಿ, ಲಕ್ಷ್ಮಿ ಬಾಂಬ್.
Shri Gajanan Maharaj की जय. गणपति बप्पा, श्री गजानन महाराज की जय.
गणपती बाप्पा, गणपती बाप्पा, पल्ले श्री गजानन महाराज की श्री गजानन महाराज की.
जय.
एक दोन तीन चार.
गणपती का जय जयकार.
गणपती बाप्पा, गणपती बाप्पा.
गणपति बप्पा, गजानन महाराज की
मोरया. सरी ए सरी.
ಈಗ ಬಾ ಹಂಗೆ.
काय वाढली ना? हा? ಪಟಾಕ್ಷಿ ತಗೋ ಹಂಗೆ. ಪಟಾಕ್ಷಿ
A few moments later.
ಈಗ ನೋಡ್ರಿ ಗಣಪತಿ ವಿಸರ್ಜನೆ ಮಾಡಾಕ ತೊಗೊಂಬಂದೀವಿ. ನಾನು ಬಂದೆ ನೋಡ್ರಿ. ಅಲ್ಲಿ ಬಂದ ಕೂಡಲೇ ನಾನು ನೋಡಿ ಗಾಬರಿ ಆಗಿನಿ, ಯಾಕಂದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದಾರ ನೋಡ್ರಿ. ಎಲ್ಲರ ಮನೆಯೊಳಗೂ ಹೆಣ್ಮಕ್ಳು ಬಂದಾರ, ನನಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷ. ಸೊ ಈ ವರ್ಷ ಬಂದು ನನಗೂ ಖುಷಿ ಆಯಿತು. ಎಲ್ಲ ಹೆಣ್ಮಕ್ಳು ಬರ್ತಾರೆ, ಮನೆ ಮಂದಿ ಎಲ್ಲ ಬರ್ತಾರೆ ನೋಡ್ರಿ ಗಣೇಶನ ಕಳ್ಸಾಕ. ಸೊ ನಾನು ಬಂದಿದ್ದು ಖುಷಿ ಆಯಿತು. ಎಷ್ಟು ಗದ್ದಲೈತೆ ನೋಡ್ರಿ. ಇದು ಎಲ್ಲಿ ಅಂದ್ರೆ ನಮ್ಮ ಬಿಜಾಪುರ ಒಳಗೆ ಗೋದಾವರಿ ಹೋಟೆಲ್ ಏನೈತಲ್ಲ, ಅದ್ರ ಎದುರುಗಡೆನೆ ಡಿಪೋದ್ ಬಾಜು ಐತೆ ನೋಡ್ರಿ. ಹೊಂಡ ಮಾಡಿರ್ತಾರೆ ಪ್ರತಿ ವರ್ಷ. ಸೊ ಅಲ್ಲೇ ಬಂದು ವಿಸರ್ಜನೆ ಮಾಡ್ತಾರೆ ಎಲ್ಲರೂ. ಈಗ ನಾವು ಬಂದೀವಿ ನೋಡ್ರಿ. ಬರ್ರಿ ಈಗ ಗಣಪತಿಗೆ ಪೂಜೆ ಮಾಡಿ ವಿಸರ್ಜನೆ ಮಾಡೋಣಂತ. ಈಗ ನೋಡ್ರಿ ಬಂದು ಗಣಪತಿಗೆ ಪೂಜೆ ಮಾಡಿದ್ವಿ. ಎರಡೂ ಗಣಪ ಅದಾವ ನೋಡ್ರಿ. ಅಂದ್ರೆ ನಮ್ದೊಂದು ಮತ್ತು ನಮ್ಮ ಮೈದ್ನವ್ರು ಅವರು ಬಂದ್ರೆ ಅಲ್ಲಿ ಜಾಯ್ನ್ ಆದರು. ಸೊ ಎರಡೂ ಗಣಪತಿದು ಪೂಜೆ ಮಾಡಿ ಈಗ ವಿಸರ್ಜನೆ ಮಾಡತ್ತಾರ.
ಹಾರ ತಗೋ ಸಚಿನ, ಹಾರ ತಗೋ.
ಯಾವ್ದು? ಏ ಕರ್ಕಿದೆಯಲ್ಲಿ ಅಲ್ಲೇ ಬಿಟ್ಟು ಬಂದ್ರೆ.
गजानन महाराज की बोलो श्री गजानन महाराज की.
ಜೈ ಜೈ.
ಯಾರು ಇರ್ಲಿ, ಅವ್ರು ತೆಗಿತಾರಲ್ಲಿ.
ಪೂಜೆ ಮಾಡಿದ್ವಿ, ಪೂಜೆ ಮಾಡಿದ್ವಿ.
ಬೇಡ ಬಾ, ನಡಿ ನಡಿ, ಆ ಕಡೆ ಹೊರ್ಟು.
पाणी बाय म्हणा, उद्या या आणि पुढच्या वर्षी या म्हणा. मग पुढच्या वर्षी लवकर या.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಗಣಪತಿ ವಿಸರ್ಜನೆ ಮಾಡಿದ್ವಿ. ಎಲ್ಲ ವಿಘ್ನಗಳನ್ನು ಪರಿಹಾರ ಮಾಡಿ ಆದಷ್ಟು ಜಲ್ದಿ ಎಲ್ಲ ಒಳ್ಳೇದಾಗಲಿ ಅಂಥೇಳಿ ಆಶೀರ್ವಾದ ಮಾಡು ಗಣಪ ಅಂಥೇಳಿ ಬೇಡ್ಕೊಂಡು ಗಣಪತಿನ ವಿಸರ್ಜನೆ ಮಾಡಿದ್ವಿ. ಈಗ ಮುಂದಿನ ವರ್ಷ ತನಕ ಕಾಯ್ಬೇಕು ನೋಡ್ರಿ ಗಣಪತಿ ಬರಾಕ. ಮಿಸ್ you ಬಪ್ಪ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್. ಎಲ್ಲರೂ ಲೈಕ್ ಮಾಡಿರಿ ವಿಡಿಯೋನ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋನು. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ಹೊಸ ವಿಡಿಯೋ ಜೊತೆಯಲ್ಲಿ. ತನಕ ಕಾಯ್ತಾ ಇರಿ friends. Thank you for watching. Bye bye.